ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಇನ್ನೇನು PKL ಶುರುವಾಗಲು ಕೇವಲ 18 ದಿನಗಳಷ್ಟೇ ಬಾಕಿ ಇದೆ. ಆದರೆ ಇನ್ನೂ ಕೂಡ ನಮ್ಮ ಬೆಂಗಳೂರು ಬುಲ್ಸಿನ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಡಿಫೆಂಡರ್ ಆಗಿರುವ ANKUSH RATHEE ಅವರು ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಿಲ್ಲ. ಆದರೆ ಉಳಿದ ಎಲ್ಲ ಆಟಗಾರರು ಪ್ರಾಕ್ಟೀಸ್ ಕ್ಯಾಂಪಿಗೆ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಿ ಆಗಿದೆ. ಮತ್ತು ಇದೇ ಒಂದು ಕಾರಣದಿಂದಾಗಿ ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಟೆನ್ಷನ್ ಆಗಿದೆ. ಯಾಕೆಂದರೆ ANKUSH RATHEE ಅವರು ಬೆಂಗಳೂರು ಬುಲ್ಸಿನ ಒಬ್ಬ ಮೇನ್ ಡಿಫೆಂಡರ್ ಅಂತಾನೆ ಹೇಳಬಹುದು. ಮತ್ತೆ ಒಂದು ಕಡೆ ನಮ್ಮ ತಂಡದಲ್ಲಿ ರೈಡಿಂಗಲ್ಲಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಕಾಣಿಸ್ತಾ ಇಲ್ಲದಿರುವುದರಿಂದ, ಇನ್ನೊಂದು ಕಡೆ ಡಿಫೆನ್ಸಲ್ಲಿ ಕೂಡ ಈ ತರದ ಮೇನ್ ಪಿಲ್ಲರೇ ಔಟ್ ಆದರೆ ಬೆಂಗಳೂರು ಬುಲ್ಸಿನ ಟ್ರಾಫಿಯ ಕನಸು ನುಚ್ಚು ನೂರು ಆಗುವ ಸಾಧ್ಯತೆ ಇದೆ. ಇಷ್ಟು ದಿನ ಕೂಡ ANKUSH RATHEE ಅವರು ಜಾಯಿನ್ ಆಗದೇ ಇದ್ದ ಕಾರಣದಿಂದಾಗಿ ಕೆಲವರು ಹೇಳ್ತಾ ಇದ್ದಾರೆ ಮೋಸ್ಟ್ಲಿ ANKUSH RATHEE ಅವರಿಗೆ ಇಂಜುರಿ ಆಗಿರಬೇಕು ಅಥವಾ ಏನು ಪರ್ಸನಲ್ ರೀಸನ್ಗಳಿಂದ ಅವರಿಲ್ಲಿ ಜಾಯಿನ್ ಆಗಲಿಲ್ಲ ಅಂತ. ಯಾಕೆಂದರೆ ಮೊನ್ನೆ ಅಷ್ಟೇ ಇಲ್ಲಿ ಬುಲ್ಸ್ನ ತಂಡ ಜಿತೇಂದ್ರ ಯಾದವ್ ಅಂತ ಒಬ್ಬ ಎಕ್ಸ್ಪೀರಿಯನ್ಸ್ ಡಿಫೆಂಡರ್ ಅನ್ನು ಆಸ್ ಅ ರಿಪ್ಲೇಸ್ಮೆಂಟ್ ಆಗಿ ತಂಡಕ್ಕೆ ಶಾಮೀಲು ಮಾಡಿತ್ತು. ಮತ್ತು ಇದೇ ಒಂದು ಕಾರಣದಿಂದಾಗಿ ಇಲ್ಲಿ ಡೌಟ್ ಇನ್ನೂ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕನ್ಫರ್ಮ್ ಮಾಡುತ್ತೇನೆ, ನಿಜವಾಗಿಯೂ ಇಲ್ಲಿ ANKUSH RATHEE ಅವರಿಗೆ ಯಾವುದೇ ಒಂದು ಇಂಜುರಿ ಆಗಿದೆ ಅಥವಾ ಇವರು ಇಲ್ಲಿ ಬೇರೆ ಯಾವುದೇ ಒಂದು ಕಾರಣದಿಂದಾಗಿ ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿಲ್ವಾ ಅಂತ. ಸೊ ಮೊನ್ನೆ ಬಂದ ರಿಪೋರ್ಟ್ ಪ್ರಕಾರ ANKUSH RATHEE ಅವರು ಇಲ್ಲಿ ಇಂಟರ್ ಸರ್ವಿಸ್ ಕಬಡ್ಡಿ ಚಾಂಪಿಯನ್ಶಿಪ್ ಅನ್ನು ಆಡುತ್ತಾ ಇದ್ದರಿಂದ ಇಲ್ಲಿ ಬೆಂಗಳೂರು ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಿ ಇರಲಿಲ್ಲ. ಆದರೆ ಫ್ರೆಂಡ್ಸ್, ಈ ಇಂಟರ್ ಕಬಡ್ಡಿ ಚಾಂಪಿಯನ್ಶಿಪ್ನ ಫೈನಲ್ ಬಂದ್ಬಿಟ್ಟು 25 ಜುಲೈಗೆ ಮುಕ್ತಾಯಗೊಂಡಿದೆ. ಆದರೆ 25 ಜುಲೈಯ ಬಳಿಕ ಇಲ್ಲಿ ಬರೋಬ್ಬರಿ 16 ದಿನಗಳೇ ಆಯಿತು. ಆದರೆ ಇನ್ನೂ ಕೂಡ ANKUSH RATHEE ಯಾವುದೇ ಒಂದು ಸುಳಿವು ಇಲ್ಲ. ಆದರೆ ನೀವಿಲ್ಲಿ ಹೆಚ್ಚು ಟೆನ್ಷನ್ ಅನ್ನು ಮಾಡುವ ಅಗತ್ಯ ಇಲ್ಲ. ಯಾಕೆಂದರೆ ANKUSH RATHEE ಯಾವ ತರದೊಬ್ಬ ಆಟಗಾರ ಎಂದರೆ ಇವರು PKL ಶುರುವಾಗುವ 10 ದಿನದ ಮುಂಚೆ ಕೂಡ ಬಂದರು ಇವರು ಆರಾಮದಿಂದಲೇ ತಂಡದೊಟ್ಟಿಗೆ ಬೆರೆದು ಪ್ರಾಕ್ಟೀಸ್ ಅನ್ನು ಮಾಡುತ್ತಾರೆ. ಮತ್ತೆ ಇವರಿಗಿಲ್ಲಿ ಏನಾದರೂ ಇಂಜುರಿ ಆಗಿರುತ್ತಿದ್ದರೆ ಖಂಡಿತವಾಗಿಯೂ ಎಲ್ಲಿಂದಾದರೂ ಒಂದು ಅಪ್ಡೇಟ್ ಸಿಗುತ್ತಾ ಇತ್ತು. ಆದರೆ ಈಗಿನವರೆಗೂ ಯಾವುದೇ ಒಂದು ಅಪ್ಡೇಟ್ ಬರಲಿಲ್ಲ. ಅದರ ಅರ್ಥ ಏನಪ್ಪಾ ಅಂದ್ರೆ ANKUSH RATHEE ಅವರು 100% ಆಗಿ ಫಿಟ್ ಆಗಿ ಇದ್ದಾರೆ. ಮತ್ತೆ ಇವರು ಬರುವ ಒಂದು ವಾರದಲ್ಲಿ ಖಂಡಿತವಾಗಿಯೂ ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿದ್ದು, ನಂತರ ಉಳಿದ 10 ದಿನಗಳಲ್ಲಿ ಇವರು ಎಲ್ಲ ಆಟಗಾರರ ಜೊತೆಗೆ ಚೆನ್ನಾಗಿ ಬೆರೆತು ಪ್ರಾಕ್ಟೀಸ್ ಅನ್ನು ಕೂಡ ಮಾಡುತ್ತಾರೆ. ಮತ್ತೆ ನಾವಿಲ್ಲಿ ಯಾವುದೇ ತರದೊಂದು ಟೆನ್ಷನ್ ಅನ್ನು ಮಾಡುವ ಅಗತ್ಯ ಇಲ್ಲ. ಯಾಕೆಂದ್ರೆ ANKUSH RATHEE ಅವರು ತುಂಬಾನೇ ಒಂದು ಎಕ್ಸ್ಪೀರಿಯನ್ಸ್ ಆದ ಡಿಫೆಂಡರ್ ಆಗಿರುವುದರಿಂದ ಇವರಿಗೆ ಹೆಚ್ಚಿನ ಪ್ರಾಕ್ಟೀಸ್ನ ಕೂಡ ಅಗತ್ಯವಿರುವುದಿಲ್ಲ. ಸೊ ಫ್ರೆಂಡ್ಸ್, ಇದು ಆಗಿತ್ತು ANKUSH RATHEEಯ ಬಗ್ಗೆ ಅಪ್ಡೇಟ್. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.